Praise the Lord. ಎಲ್ಲರಿಗೂ Jesus my life M S ಚಾನಲನ್ನು ನೋಡುತ್ತಿರುವಂತಹ ಎಲ್ಲ ನನ್ನ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇನ್ನು ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರೋ ಹಾಗೆ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸ್ದಾಗಿ ನೋಡುತ್ತಿರುವಂಥವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆದಷ್ಟು ನಿಮ್ಮ ಗ್ರೂಪ್ಗಳಲ್ಲಿ ಹಂಚ್ಕೊಳ್ರಿ. ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ನಾನೂರು ವರ್ಷಗಳ ಅವಧಿಯ ನಂತರ ದೇವರು ಕಳುಹಿಸಿದ ವ್ಯಕ್ತಿಯೇ ಯೋಹಾನನು. ದೀಕ್ಷಾಸ್ನಾನ ಹೊಸ ಒಡಂಬಡಿಕೆಯ ಅಡಿಪಾಯವನ್ನು ಆಗಮನದಲ್ಲಿ ಹಾಕಲಾಯಿತು. ಹೊಸ ಒಡಂಬಡಿಕೆಯ ಪ್ರಾರಂಭವಾಯಿತು. ಪಶ್ಚಾತ್ತಾಪದಿಂದ ಬದಲಾಗುವ ಮನಸ್ಸು ಪ್ರಾರಂಭವಾಗುತ್ತದೆ. ಯೋಹಾನನ ದೀಕ್ಷಾಸ್ನಾನ. ಮೊದಲನೆಯದು, ಯೋಹಾನನ ದೀಕ್ಷಾಸ್ನಾನ ಮಾಡಿಸಲು ಯಾರು ಕಳುಹಿಸಿದ್ದಾರೆ? ಎರಡನೆಯದು, ನೀರಿನೊಳಗೆ ಮುಳುಗಿದರೆ ಮಾತ್ರವೇ ಅದೇ ದೀಕ್ಷಾಸ್ನಾನ ಎಂದು ಯಾರು ಹೇಳಿದರು? ನೀರಿನಿಂದಲೇ ದೀಕ್ಷಾಸ್ನಾನ ಕೊಡಿಸಬೇಕು ಯಾಕೆ ಎಂದು? ಮೂರನೆಯದು, ಯೋಹಾನನಿಗೆ ದೀಕ್ಷಾಸ್ನಾನ ಯಾರು ಕೊಟ್ಟರು? ಹೇಗೆ ರಕ್ಷಿಸಲ್ಪಟ್ಟನು? ನಾಲ್ಕನೆಯದು, ಹಾಗೆ ತೆಗೆದುಕೊಳ್ಳುವ ದೀಕ್ಷಾಸ್ನಾನದ ಮಹತ್ವವೇನು? ನೀರಿನಿಂದ ತೆಗೆದುಕೊಳ್ಳುವ ದೀಕ್ಷಾಸ್ನಾನಕ್ಕೆ ಪ್ರಾಮುಖ್ಯತೆ ಏನು? ಐದನೆಯದು, ಹಳೆಯ ಒಡಂಬಡಿಕೆಯಲ್ಲಿ ದೀಕ್ಷಾಸ್ನಾನ ಇತ್ತ? ಇದ್ದರೆ ಹೇಗೆ ಇತ್ತು? ಹಳೆಯ ಒಡಂಬಡಿಕೆಯ ದೀಕ್ಷಾಸ್ನಾನ ಹೊಂದಿದವರು ಯಾರು? ಹಳೆಯ ಒಡಂಬಡಿಕೆಯ ಭಕ್ತರು ಹೇಗೆ ರಕ್ಷಿಸಲ್ಪಟ್ಟರು? ಈ ಐದು ಪ್ರಶ್ನೆಗಳಿಗೆ ಕೂಡ ಪರಿಪೂರ್ಣವಾಗಿ ವಿಡಿಯೋದಲ್ಲಿ ಚರ್ಚಿಸಿ ಅರ್ಥ ಮಾಡಿಕೊಳ್ಳೋಣ. ಈ ಪ್ರಶ್ನೆಗಳು ಅಂದುಕೊಂಡ ಹಾಗೆ ಅಷ್ಟು ಸುಲಭವಾದವುಗಳು ಅಲ್ಲ. ಕಾಣಿಸುವುದಕ್ಕೆ ಹಾಗೆ ಇದ್ದಾವೆ ಅಂದರೆ ಅವುಗಳಿಗೆ ಉತ್ತರ ಎಂಬುದು ತುಂಬ ಕಷ್ಟನೇ. ಆದರೂ ಕೂಡ ಸಂಪೂರ್ಣವಾಗಿ ವಿವರಿಸುತ್ತೇನೆ ಈ ವಿಡಿಯೋದಲ್ಲಿ, ಪೂರ್ತಿಯಾಗಿ ನೋಡಿ. ಯೋಹಾನನ ಬಗ್ಗೆ ಮಾತನಾಡುವ ಸಮಯದಲ್ಲಿ ಯೇಸುಕ್ರಿಸ್ತನು ಹೇಳಿದ ಮಾತು, ಯೋಹಾನನು ಶ್ರೇಷ್ಠನು, ಭೂಮಿಯ ಮೇಲೆ ಹುಟ್ಟಿದವರಲ್ಲಿ ಶ್ರೇಷ್ಠನು. ಆದರೆ ಯೇಸುಕ್ರಿಸ್ತನಿಗೆ ಹೋಲಿಸಿದರೆ ಯೇಸುಗಿಂತ ಶ್ರೇಷ್ಠನು ಎಂದು ನಾವು ಯಾವಾಗಲೂ ಅರ್ಥ ಮಾಡಿಕೊಳ್ಳಬಾರದು. ಯೇಸುಕ್ರಿಸ್ತನು ಮನುಷ್ಯನಾಗಿ ಬದುಕಿದನು, ಮನುಷ್ಯನಾಗಿ ಹುಟ್ಟಿದರು. ಆದರೆ ಅವನು ದೈವಕುಮಾರನು, ದೈವ ಸ್ವಭಾವವುಳ್ಳವನು, ದೈವಿಕ ಚೈತನ್ಯವನ್ನು ಹೊಂದಿದ್ದಾನೆ. ಆದರೆ ಅವನು ದೇವರು. ಆದರೆ ಯೇಸುಕ್ರಿಸ್ತನ ಹಾಗೆ ಹೋಲಿಸಲು ಆಗುವುದಿಲ್ಲ. ಆದರೂ ಮನುಷ್ಯನಾಗಿ ಬದುಕಿ ಮನುಷ್ಯನಾಗಿ ಜೀವಿಸಿದ ವ್ಯಕ್ತಿಗಳಲ್ಲಿ ಯೇಸುಕ್ರಿಸ್ತನ ಹಾಗೆ ಜೀವಿಸಿದ ಮತ್ತೊಬ್ಬ ವ್ಯಕ್ತಿ ಎಂದರೆ ಯೋಹಾನನು. ಮನುಷ್ಯರಲ್ಲಿ ಶ್ರೇಷ್ಠನಾಗಿದ್ದನು. ಯೇಸುಕ್ರಿಸ್ತನನ್ನು ಪಕ್ಕಕ್ಕೆ ಇಟ್ಟರೆ ಮನುಷ್ಯರಾಗಿ ಹುಟ್ಟಿದ ಪ್ರತಿಯೊಬ್ಬರಲ್ಲೂ ಕೂಡ ತಾಯಿ ಗರ್ಭದಲ್ಲಿ ಹುಟ್ಟಿದವರೊಳಗೆ ಸ್ನಾನಿಕನಾದ ಯೋಹಾನನಿಗಿಂತ ದೊಡ್ಡವನು ಎದ್ದಿಲ್ಲ ಎಂದು ಸಾಕ್ಷಾತ್ ಯೇಸುಕ್ರಿಸ್ತನೇ ಹೇಳುತ್ತಾರೆ. ಆ ವಿಷಯದಲ್ಲಿ ಅನುಮಾನಗಳು ಎಂದಿಗೂ ಬೇಡ. ಯೋಹಾನನು ಶ್ರೇಷ್ಠನೇ, ಆದರೆ ಯೇಸುಕ್ರಿಸ್ತನಿಗಿಂತ ಅಲ್ಲ. ಯೋಹಾನನು ಯೇಸುಕ್ರಿಸ್ತನು ದೇವರೇ ಕಳುಹಿಸಲ್ಪಟ್ಟವರು. ಯೇಸುಕ್ರಿಸ್ತನು ಯೋಹಾನನು ದೇವರ ಸಂಕಲ್ಪಕ್ಕೋಸ್ಕರ ಬಂದವರೇ. ಯೋಹಾನನು ಯೇಸುಕ್ರಿಸ್ತನು ದೇವರ ಕೆಲಸದ ಮೇಲೆ ಕಳುಹಿಸಲ್ಪಟ್ಟವರು. ಯೇಸುಕ್ರಿಸ್ತನು ಯೋಹಾನನು ದೇವರ ಆತ್ಮನಿಂದ ನಡೆಸಲ್ಪಟ್ಟವರು. ಆದರೆ ರಕ್ಷಣೆ ಎಂಬುದು ಯೋಹಾನನು ಕೊಡಲಿಲ್ಲ. ರಕ್ಷಣೆ ಎಂಬುದು ದೈವಕುಮಾರನ ಕೈಯಿಂದ, ಅಂದರೆ ದೇವರ ಕೈಯಿಂದ ಕೊಡಲ್ಪಟ್ಟಿತು. ಯೇಸು ಕ್ರಿಸ್ತನಿಗಿಂತ ಶ್ರೇಷ್ಠನೂ ಅಲ್ಲ.
ಆ ವಿಷಯ ನಿಮಗೆ ತಿಳಿಯಬೇಕು. ಈಗ ನಾವು ಪ್ರಶ್ನೆಗಳನ್ನು ನೋಡೋಣ. ಮೊದಲನೆಯದು, ದೀಕ್ಷಾಸ್ನಾನ ಕೊಡಲು ಯೋಹಾನನಿಗೆ ಯಾರು ಹೇಳಿದರು? ಯಾರು ಕಳುಹಿಸಿದರು? ದೀಕ್ಷಾಸ್ನಾನ ನೀನೇ ಕೊಡಬೇಕು ಎಂದು ಯಾರು ಕಳುಹಿಸಿದರು? ನಮಗೆ ಗೊತ್ತು, ದೇವರೇ ಕಳುಹಿಸಿದರು ಎಂದು. ಯೇಸು ಕ್ರಿಸ್ತನು ಯೋಹಾನನು ಇಬ್ಬರೂ ಕೂಡ ದೇವರ ಕಡೆಯಿಂದ ಕಳುಹಿಸಲ್ಪಟ್ಟವರೇ. ಯೋಹಾನ ಸುವಾರ್ತೆ ಒಂದನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ನೋಡಿ, ದೇವರು ಕಳುಹಿಸಿದ ಒಬ್ಬ ಮನುಷ್ಯನು ಬಂದನು, ಅವನ ಹೆಸರು ಯೋಹಾನನು. ಯೋಹಾನನು ದೇವರಿಂದ ಬಂದವನೇ, ಆದರೆ ದೀಕ್ಷಾಸ್ನಾನ ಕೊಡು ಎಂದು ಹೇಳಲಿಲ್ಲವಲ್ಲ ಎಂದು ಅಂದುಕೊಳ್ಳುತ್ತೀರೋ ಏನೋ. ಯೋಹಾನನ ಸುವಾರ್ತೆ ಒಂದನೇ ಅಧ್ಯಾಯ ಮೂವತ್ತ್ಮೂರನೇ ವಾಕ್ಯವನ್ನು ನೋಡಿ, ನನಗೂ ಆತನ ಗುರುತಿರಲಿಲ್ಲ, ಆದರೆ ನೀರಿನ ಸ್ನಾನವನ್ನು ಮಾಡಿಸುವುದಕ್ಕೆ ನನ್ನನ್ನು ಕಳುಹಿಸಿದಾತನು ಎಂದು ಅಲ್ಲಿ ಮಾತನಾಡುತ್ತಾರೆ. ನೀರಿನಲ್ಲಿ ದೀಕ್ಷಾಸ್ನಾನ ಕೊಡಲು ಕಳುಹಿಸಲ್ಪಟ್ಟವನೇ ಯೋಹಾನನು. ಗರ್ಭದಿಂದಲೇ ಪರಿಶುದ್ಧ ಆತ್ಮವನ್ನು ತುಂಬಿಕೊಂಡವನು ಯೋಹಾನನು. ಲೂಕನು ಸುವಾರ್ತೆ ಒಂದನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ ನೋಡಿ, ಹಾಗೆ ಯೋಹಾನನು ಹುಟ್ಟುವುದಕ್ಕೆ ಮುಂಚೆ ಯೋಹಾನನ ಕುರಿತು ತುಂಬ ಮಹತ್ತರವಾಗಿ ಮಾತನಾಡಿದರು, ಪ್ರವಾದನೆಗಳ ಮುಖಾಂತರ ತಿಳಿದುಕೊಂಡರು. ಮತ್ತಾಯನ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹದಿಮೂರನೇ ವಾಕ್ಯ ಪ್ರಕಾರ ಯೋಹಾನನು ದೇವರು ಕಳಿಸಿದವನು, ಪರಿಶುದ್ಧ ಆತ್ಮವನ್ನು ಹೊಂದಿದವನು, ನೀರಿನ ದೀಕ್ಷಾಸ್ನಾನವನ್ನು ಪ್ರಕಟಿಸಿದವನು ಯೋಹಾನನು. ಈಗ ಎರಡನೇ ಪ್ರಶ್ನೆ, ನೀರಿನಿಂದಲೇ ಯಾಕೆ, ನೀರಿನಲ್ಲೇ ಮುಳುಗಿ ದೀಕ್ಷಾಸ್ನಾನ ಯಾಕೆ ಕೊಡಬೇಕು? ಹಾಗೆ ಮಾಡಬೇಕೆಂದು ಯಾರು ಹೇಳಿದರು? ಯೋಹಾನನು ನೀರಿನ ದೀಕ್ಷಾಸ್ನಾನದೊಂದಿಗೆ ಪ್ರಾಯಶ್ಚಿತ್ತ ಪಾಪಕ್ಷಮಾಪಣೆ ಬಗ್ಗೆ ಬೋಧಿಸಿದನು. ನೀರಿನಲ್ಲಿ ಮುಳುಗಿಸುವುದು ಯಾಕೆ ಎಂದರೆ, ಯೋಹಾನನು ಆರೋನ್ ಅವರ ವಂಶಾವಳಿಯಿಂದ ಯಾಜಕರ ಕುಟುಂಬದಿಂದ ಬಂದವರು. ಪ್ರಧಾನ ಯಾಜಕನ ಕುಮಾರನು ಯೋಹಾನನು. ಯಾಜಕ ಧರ್ಮವು ಯೋಹಾನನಿಗೂ ಕೂಡ ಅನ್ವಯಿಸುತ್ತದೆ. ವಿವಿಧ ಧರ್ಮಶಾಸ್ತ್ರಗಳಲ್ಲಿ ಶುದ್ಧಿ ಕ್ರಮಗಳಲ್ಲಿ ನೀರಿನಿಂದ ಶುದ್ಧ ಮಾಡುವ ಆಚಾರಗಳು ಕೂಡ ಇರುತ್ತವೆ. ಯಹೂದಿ ಧರ್ಮದಲ್ಲಿ ಇಂದಿಗೂ ದೇವರ ಬಳಿಗೆ ಬರಬೇಕಾದರೆ ಸ್ನಾನದ ಆಚರಣೆಗಳು ಆಚರಿಸುತ್ತಾರೆ. ಅದಕ್ಕೆ ಚುವ ಎನ್ನುತ್ತಾರೆ. ಹಳೆ ಒಡಂಬಡಿಕೆಯ ಆಚರಣೆಗಳನ್ನು ನಿಲ್ಲಿಸಿಬಿಟ್ಟರು, ಅವು ಕೆಲಸಕ್ಕೆ ಬರುವುದಿಲ್ಲ. ನೀರಿನ ದೀಕ್ಷಾಸ್ನಾನ ಎಂಬುವುದು ಅವಶ್ಯಕತೆಯೇ. ನೀರಿನ ದೀಕ್ಷಾಸ್ನಾನ ಕೊಡು ಎಂದು ದೇವರೇ ಕಳುಹಿಸಿಕೊಟ್ಟರು. ನೀರಿನಲ್ಲಿ ದೀಕ್ಷಾಸ್ನಾನ ಕೊಡು ಎಂದು ಯಾರ ಬಗ್ಗೆ ಕುರಿತು ಮಾತನಾಡಿದರೆಂದರೆ ಮಾತನಾಡಿದನೆಂದರೆ ದೇವರ ಬಗ್ಗೆ. ಯೋಹಾನನು ವೈಜ್ಞಾನಿಕವಾಗಿ ಕೊಡುವುದು ಎಸ್ಕಟಾಲಜಿಕಲ್ ಆಗಿದೆ. ದೀಕ್ಷಾಸ್ನಾನ ಎಸ್ಕಟಾಲಜಿ ಎಂದರೆ ಅಂತ್ಯ, ಅಂದರೆ ಅಂತ್ಯಕಾಲದ ಕೊನೆಯಲ್ಲಿ ಅನುಸರಿಸಬೇಕಾದ ವಿಧಾನವಾಗಿ ಯೋಹಾನನು ದೀಕ್ಷಾಸ್ನಾನ ಪ್ರತಿನಿಧಿಸುತ್ತದೆ. ಯೋಹಾನನು ದೀಕ್ಷಾಸ್ನಾನ ಅಂತ್ಯಕಾಲದಲ್ಲಿ ನೀಡುವ ಅಂತಿಮ ಅವಧಿಯಲ್ಲಿ ಶುದ್ಧೀಕರಣ, ಅದಕ್ಕಾಗಿಯೇ ದೀಕ್ಷಾಸ್ನಾನವನ್ನು ಮಾಡಲಾಗುತ್ತದೆ. ಎಸ್ಕಟಾಲಜಿಯನ್ನು ಎಸ್ಕಟಾಲಜಿಕಲ್ ಬ್ಯಾಪ್ಟಿಸಮ್ ಎಂದು ಕರೆಯಲಾಗುತ್ತದೆ. ಇದನ್ನು ಹಳೆಯ ಒಡಂಬಡಿಕೆಯ ಧರ್ಮಶಾಸ್ತ್ರವನ್ನು ಪರಿಪೂರ್ಣವಾಗಿ ನೆರವೇರಿಸುವುದಾಗಿದೆ. ದೀಕ್ಷಾಸ್ನಾನ ಎಂದರೆ ದೀಕ್ಷಾಸ್ನಾನದ ಮೂಲಕ ಪಶ್ಚಾತ್ತಾಪ, ಶುದ್ಧತೆ, ತಮ್ಮ ಇಷ್ಟದ ಪ್ರಕಾರ ಬಂದು ದೇವರಿಗೆ ಸಮರ್ಪಿಸುತ್ತಾರೆ. ಮೆಸ್ಸೀಯನು ಬರುವುದಕ್ಕೆ ಯಹೂದಿಯರಲ್ಲಿ ಕೂಡ ಮಿಕ್ವಾ ಎಂಬ ಇನ್ನೊಂದು ಆಚಾರವಿದೆ. ಮಿಕ್ವಾ ಎಂಬ ಆಚಾರ ಇಂದಿಗೂ ಕೂಡ ನಡೆಯುತ್ತಿದೆ. ಮಿಕ್ವಾ ಎಂಬುದು ಅನ್ಯಜನರು ಮತ್ತೆ ಹುಟ್ಟುವುದಕ್ಕೆ, ಮತ್ತೆ ಹುಟ್ಟಬೇಕೆಂದು ಕೋರಿಕೆ ಇದ್ದರೆ ಆಚರಿಸಬೇಕಾದ ನಿಯಮವೇ ಮಿಕ್ವಾ. ಬೇರೆ ಜನಾಂಗದಿಂದ ಯಹೂದಿ ಜನಾಂಗಕ್ಕೆ, ಅನ್ಯಜನರಿಂದ ಯಹೂದಿಗಳಿಗೆ ಮರಳಲು ಪುನರ್ಜನ್ಮಕ್ಕಾಗಿ ಮಿಕ್ವಾವನ್ನು ಧಾರ್ಮಿಕವಾಗಿ ಬಳಸಲಾಗುತ್ತದೆ. ಅಶುದ್ಧ ವ್ಯಕ್ತಿಗೆ ಶುದ್ಧೀಕರಣವಾಗಿ ಬಳಸಲಾಗುತ್ತದೆ. ಆದರೆ ನಮಗೆ ಮಿಕ್ವಾ ಎಂಬ ಆಚರಣೆ ಅವಶ್ಯಕತೆ ಇಲ್ಲ. ದೀಕ್ಷಾಸ್ನಾನ ಎಂಬುದು ಒಂದೇ ಇದೆ. ಅಷ್ಟೇ ಅಲ್ಲ, ಆಚಾರವಾಗಿ ಅಪವಿತ್ರವಾಗಿರುವ ವ್ಯಕ್ತಿಯನ್ನು ಪವಿತ್ರ ಮಾಡಲು, ಶುದ್ಧ ಮಾಡಲು ಬಳಸುವ ಆಚಾರಗಳು ಕೂಡ ಇವೆ. ಇವು ಎಲ್ಲವೂ ಅವಶ್ಯಕತೆ ಇಲ್ಲವೆಂದು ಕಡೆಯದಾಗಿ ನೀರಿನ ದೀಕ್ಷಾಸ್ನಾನ ಎಂಬುದನ್ನು ಅನುಸರಿಸಿದನು ಯೋಹಾನನು. ಅದೆಲ್ಲವೂ ಬಗೆ ಬಗೆಹರಿಯುವುದರೊಂದಿಗೆ ಅಂತ್ಯಕಾಲ ರಕ್ಷಣೆ ದೊರಕುವ ವಿಧಾನ ದೀಕ್ಷಾಸ್ನಾನವನ್ನು ಪ್ರಕಟಿಸಿದನು. ದೀಕ್ಷಾಸ್ನಾನವನ್ನೇ ಕೊಟ್ಟನು. ಅದಕ್ಕೆ ಯೇಸು ಕ್ರಿಸ್ತನು ಕೂಡ ಅಂತಹ ದೀಕ್ಷಾಸ್ನಾನವನ್ನು ಮುಂದುವರಿಸುತ್ತಾರೆ. ತನ್ನ ಶಿಷ್ಯರಿಗೆ ಕಳುಹಿಸಿದರು. ಅದಕ್ಕೆ ನೀರಿನ ದೀಕ್ಷಾಸ್ನಾನ ಅಗತ್ಯ. ದೀಕ್ಷಾಸ್ನಾನ ಕೊಡುವ ಯೆಹೋವನಿಗೆ ದೀಕ್ಷಾಸ್ನಾನ ಯಾರು ಕೊಟ್ಟರು? ಆತನು ಹೇಗೆ ದೀಕ್ಷಾಸ್ನಾನವನ್ನು ಹೊಂದಿದನು? ಬೈಬಲ್ನಲ್ಲಿ ಯೋಹಾನನು ದೀಕ್ಷಾಸ್ನಾನ ಕೊಟ್ಟನೇ ಹೊರತು ಆತನು ದೀಕ್ಷಾಸ್ನಾನ ತೆಗೆದುಕೊಂಡನು ಎಂಬುದು ಎಲ್ಲಿಯೂ ಇಲ್ಲ, ಎಲ್ಲಿಯೂ ಬರೆಯಲಿಲ್ಲ. ದೀಕ್ಷಾಸ್ನಾನವನ್ನು ತೆಗೆದುಕೊಂಡನೋ ಇಲ್ಲವೋ ನಮಗೆ ತಿಳಿಯದು. ಯೋಹಾನನು ಯೇಸುಗಿಂತ ಮುಂಚೆ ಕಳುಹಿಸಿದ ವ್ಯಕ್ತಿ, ದೇವರೇ ಕಳುಹಿಸಲ್ಪಟ್ಟ ವ್ಯಕ್ತಿ. ಪ್ರವಾದಿಗಳು ಯೆಶಾಯ, ಮಲಾಕಿ ಗ್ರಂಥಗಳಲ್ಲಿ ಪ್ರಕಟಿಸಿದ ವ್ಯಕ್ತಿ ಯೋಹಾನನೇ. ಯೆಶಾಯನ ಗ್ರಂಥ ನಲವತ್ತನೇ ಅಧ್ಯಾಯ ಒಂದು ಹನ್ನೊಂದನೇ ವಾಕ್ಯ, ಮಲಾಕಿಯ ಗ್ರಂಥ ಮೂರನೇ ಅಧ್ಯಾಯ ಒಂದು ನಾಲ್ಕನೇ ವಾಕ್ಯಗಳನ್ನು ಈ ಯೋಹಾನನ ಕುರಿತು ಬರೆಯಲ್ಪಟ್ಟಿರುವುದೇ. ಯೇಸು ಕ್ರಿಸ್ತನು ಬರುವುದಕ್ಕೆ ಮುಂಚೆ ಆತನ ಯೋಜನೆಯ ಒಂದು ಭಾಗವಾಗಿ ಕಳುಹಿಸಿದ ದೂತನಾಗಿ ಈ ಯೋಹಾನನು ಕಾಣಿಸುತ್ತಾನೆ. ಯೋಹಾನನ ಸುವಾರ್ತೆ ಒಂದನೇ ಅಧ್ಯಾಯ ಆರನೇ ಎಂಟನೇ ವಾಕ್ಯವನ್ನು ನೋಡಿ. ಪರಿಶುದ್ಧ ಆತ್ಮವನ್ನು ತುಂಬಿಕೊಂಡಿದ್ದನು ಯೋಹಾನನು. ಸ್ತ್ರೀಯರಿಂದ ಹುಟ್ಟಿದವನು, ಅದರಲ್ಲಿ ಯೋಹಾನನಿಗಿಂತ ದೊಡ್ಡವರು ಯಾರೂ ಇಲ್ಲ. ಯೋಹಾನನು ಮನುಷ್ಯರ ಸಂಗಡ ಇರಲಿಲ್ಲ, ಅರಣ್ಯದಲ್ಲಿ ಸಿದ್ಧವಾದನು. ಮೂವತ್ತು ವರ್ಷ ದೇವರಿಗಾಗಿ ಸಿದ್ಧವಾದನು. ಮೂವತ್ತು ವರ್ಷ ದೇವರ ಜೊತೆಯಲ್ಲೇ ಕಳೆದನು. ಯೇಸು ಕ್ರಿಸ್ತನು ಎಂಬ ದೈವ ಕುಮಾರನಿಗೆ ದೀಕ್ಷಾಸ್ನಾನ ಕೊಟ್ಟರು. ಅಷ್ಟಾಗಿ ಸಿದ್ಧವಾದವನಿಗೆ ದೀಕ್ಷಾಸ್ನಾನ ಅಗತ್ಯವೆನ್ನುತ್ತೀರಾ? ಮತ್ತಾಯನ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ, ಆಗ ಯೆಹೋವನನು, ನಾನು ನಿನ್ನಿಂದ ಸ್ನಾನ ಮಾಡಿಸಿಕೊಳ್ಳತಕ್ಕವನಾಗಿರುವಲ್ಲಿ ನೀನು ನನ್ನ ಬಳಿಗೆ ಬರುವುದೇನು ಎಂದು ಆತನನ್ನು ತಡೆಯುತ್ತಾ ಇದ್ದನು. ಯೋಹಾನನು ಯೇಸು ಕ್ರಿಸ್ತನಿಗೆ ಹೇಳಿದ ಮಾತು. ಆದರೆ ಪ್ರತ್ಯೇಕವಾಗಿ ದೀಕ್ಷಾಸ್ನಾನ ಕೊಟ್ಟಿರುವುದು ಇಲ್ಲ. ಆದರೆ ಆತನು ದೇವರಿಂದ ಕಳುಹಿಸಲ್ಪಟ್ಟು ಅಭಿಷೇಕಿಸಿ ಪ್ರತ್ಯೇಕವಾಗಿ ಸಿದ್ಧವಾದ ವ್ಯಕ್ತಿ ಆಗಿದ್ದರಿಂದ ಪ್ರತ್ಯೇಕವಾಗಿ ದೇವರಿಂದ ನೇಮಿಸಲ್ಪಟ್ಟ ವ್ಯಕ್ತಿ. ಪವಿತ್ರಾತ್ಮನ ನಡೆಸುವಿಕೆ ಇದ್ದರಿಂದ ಆ ಯೋಹಾನನಿಗೆ ದೇವರ ಸಹಾಯವಿತ್ತು. ಯೋಹಾನನಿಗೆ ದೀಕ್ಷಾಸ್ನಾನ ಎಂಬುದು ಯಾರು ಕೊಟ್ಟರು ಎಂಬುದು ಬೈಬಲ್ನಲ್ಲಿ ಇಲ್ಲ. ಪ್ರತ್ಯೇಕವಾಗಿ ಸಿದ್ಧಪಡಿಸಿದ್ದ, ದೇವರು ಕಳಿಸಿದ ಕಾರ್ಯವನ್ನು ಸಾಧಿಸಲು ಶ್ರಮಿಸಿದವನು. ಇನ್ನು ಯಾರು ಕೊಡಬಲ್ಲರು? ಇನ್ನು ಯಾರು ಕೊಡುತ್ತಾರೆ ಆತನಿಗೆ? ಆತನಿಗಿಂತ ಸಿದ್ಧಪಡಿಸಿದ ವ್ಯಕ್ತಿಗಳೇ ಕೊಡಬೇಕು. ಅಂತಹ ವ್ಯಕ್ತಿಗಳು ಯಾರು ಇದ್ದಾರೆ? ಯಾರಿದ್ದಾರೆ ಕೊಡುವುದಕ್ಕೆ? ಅಂತಹ ವ್ಯಕ್ತಿಗೆ ಯಾರು ಕೊಡುತ್ತಾರೆ? ಅದಕ್ಕೆ ಯೋಹಾನನು ದೀಕ್ಷಾಸ್ನಾನ ಕೊಟ್ಟರು. ಆದರೆ ಯೋಹಾನು ದೀಕ್ಷಾಸ್ನಾನ ತೆಗೆದುಕೊಳ್ಳಲಿಲ್ಲ. ನಾಲ್ಕನೇ ಪ್ರಶ್ನೆ, ಯೋಹಾನನು ಕೊಡುವ ನೀರಿನ ದೀಕ್ಷಾಸ್ನಾನ ಯಾಕೆ ಅಷ್ಟೊಂದು ಮುಖ್ಯವಾಯಿತು? ಅದರ ಪ್ರಾಮುಖ್ಯತೆ ಏನು? ಯಾಕೆ ಅಷ್ಟು ಪ್ರಾಮುಖ್ಯತೆ ಆಯಿತು? ಯಾಕೆ ನೀರಿನಿಂದ ದೀಕ್ಷಾಸ್ನಾನ ತೆಗೆದುಕೊಳ್ಳಬೇಕು? ಪ್ರಸ್ತುತ ನಾವು ಕೊಡುತ್ತಿರುವ ದೀಕ್ಷಾಸ್ನಾನ ಇಲ್ಲವೆಂದರೆ ನಾವು ತೆಗೆದುಕೊಳ್ಳುತ್ತಿರುವ ದೀಕ್ಷಾಸ್ನಾನದಲ್ಲಿ ಪಾಪಕ್ಷಮಾಪಣೆ, ಮನಸ್ಸಿನ ಬದಲಾವಣೆ, ರಕ್ಷಣೆಯ ಮೇಲೆ ಆಧಾರವಾಗಿ ಇರುತ್ತದೆ. ಹಾಗೆ ಆಧಾರವಾಗಿ ಯೇಸುಕ್ರಿಸ್ತನ ಮರಣ, ಪುನರುತ್ಥಾನದ ಮೇಲೆ ಸಂಬಂಧಿಸಿದೆ. ಈ ದೀಕ್ಷಾಸ್ನಾನಗಿಂತ ಮೊದಲು ಬೇರೆ ದೀಕ್ಷಾಸ್ನಾನ ಕೂಡ ಇತ್ತು. ಎರಡನೇ ಪ್ರಶ್ನೆಯಲ್ಲಿ ವಿವರಿಸಿದ ರೀತಿಯಲ್ಲೇ ಇನ್ನೂ ಕೂಡ ಯಹೂದಿಗಳು ಮಿಕ್ವಾ ಎಂಬ ಆಚರಣೆ ಇದೆ. ಪರೋಕ್ಷವಾಗಿ ದೀಕ್ಷಾಸ್ನಾನದ ಹಾಗೆಯೇ. ಅಷ್ಟೇ ಅಲ್ಲ, ಅದರ ಜೊತೆಯಲ್ಲಿ ಯಹೂದಿಗಳ ಸ್ನಾನ ಆಚರಣೆಗಳು ಕೂಡ ಇದ್ದಾವೆ. ಯೇಸು ಕ್ರಿಸ್ತನಿಗಿಂತ ಮುಂಚೆ ಇಂತಹ ದೀಕ್ಷಾಸ್ನಾನ ಆಚಾರಗಳು ಯಹೂದಿಯರಲ್ಲಿ ಇತ್ತು. ಯಹೂದಿಗಳಿಗೆ ಅಲ್ಲ, ಅನ್ಯಜನರಿಗೂ ಅನ್ಯಜನರನ್ನು ಯಹೂದಿಗಳಾಗಿ ಪುನರುತ್ಪಾದಿಸಲು ಮಾಡುವ ಕಾರ್ಯಕ್ರಮ ಅದು. ಅನ್ಯರಿಗೆ ಹೊರತು ಯಹೂದಿಗಳಿಗೆ ದೀಕ್ಷಾಸ್ನಾನ ಇಲ್ಲ. ಅವುಗಳೆಲ್ಲವನ್ನು ಬದಲಾಯಿಸಿ ಯಹೂದಿಯರಿಗೂ ಕೂಡ ಅನ್ವಯಿಸಿದನು. ಯೋಹಾನನು ಎಲ್ಲರನ್ನು ಒಂದುಗೂಡಿಸಿದನು. ಹಾಗೆ ಎಲ್ಲರನ್ನು ಒಂದುಗೂಡಿಸಿ ಬದಲಾಗುವ ಮನಸ್ಸು, ಪಾಪಕ್ಷಮಾಪಣೆ, ರಕ್ಷಣೆ ಅವಶ್ಯಕತೆ ಎಂದು ಪ್ರಕಟಿಸುವ ದೀಕ್ಷಾಸ್ನಾನವೇ ನೀರಿನ ದೀಕ್ಷಾಸ್ನಾನ. ಅದರ ಪ್ರಾಮುಖ್ಯತೆ ತುಂಬ ಇದೆ. ಯೋಹಾನನ ದೀಕ್ಷಾಸ್ನಾನಕ್ಕೆ ದೇವರ ಯೋಜನೆಯಲ್ಲಿ ಒಂದು ನಿರ್ದಿಷ್ಟ ಉದ್ದೇಶ ಇತ್ತು. ಮತ್ತಾಯನ ಸುವಾರ್ತೆ ಮೂರನೇ ಅಧ್ಯಾಯ ಹನ್ನೊಂದನೇ ವಾಕ್ಯದ ಪ್ರಕಾರ ಒಂದು ನಿರ್ದಿಷ್ಟ ಪ್ರಯೋಜನ ಕುರಿತು ನೀರಿನ ದೀಕ್ಷಾಸ್ನಾನ ಅಗತ್ಯವಾಗಿದೆ. ಯೋಹಾನನು ಕೊಟ್ಟ ದೀಕ್ಷಾಸ್ನಾನ ಪಶ್ಚಾತ್ತಾಪ ದೀಕ್ಷಾಸ್ನಾನ. ಎಲ್ಲರೂ ಮನಸ್ಸು ಬದಲಾಯಿಸಿ ತಮ್ಮ ಪಾಪಗಳನ್ನು ಒಪ್ಪಿಕೊಂಡು ಯೋರ್ದಾನ್ ಹೊಳೆಯಲ್ಲಿ ದೀಕ್ಷಾಸ್ನಾನ ತೆಗೆದುಕೊಂಡರು. ಮತ್ತಾಯನ ಸುವಾರ್ತೆ ಮೂರನೇ ಅಧ್ಯಾಯ ಆರನೇ ವಾಕ್ಯದ ಪ್ರಕಾರ ಯೋಹಾನನು ದೀಕ್ಷಾಸ್ನಾನ ಕ್ರಿಶ್ಚಿಯನ್ ಧರ್ಮದ ಮೂಲವಾಗಿದೆ. ಕ್ರಿಸ್ತನ ರಾಜ್ಯಕ್ಕೆ ಅಡಿಪಾಯವು ಪಶ್ಚಾತ್ತಾಪ, ಪಾಪ ಕ್ಷಮಾಪಣೆ, ಬದಲಾದ ಮನಸ್ಸು ಸಾಕ್ಷಿಯಾಗಿ ತೆಗೆದುಕೊಳ್ಳುವುದೇ ಈ ದೀಕ್ಷಾಸ್ನಾನ. ಹೀಗೆ ದೀಕ್ಷಾಸ್ನಾನದ ಉಪಯೋಗಗಳು ತುಂಬಾನೇ ಇದ್ದಾವೆ. ಮಾತನಾಡಲು ಹಲವು ವಿಷಯಗಳಿವೆ. ಈಗ ಇನ್ನೊಂದು ಪ್ರಶ್ನೆಯನ್ನು ನೋಡೋಣ. ಐದನೆಯ ಪ್ರಮುಖ ಪ್ರಶ್ನೆ ದೀಕ್ಷಾಸ್ನಾನ ಆಗಿದೆ. ಹಳೆಯ ಒಡಂಬಡಿಕೆಯಲ್ಲಿ ದೀಕ್ಷಾಸ್ನಾನ ಇದ್ದಿದ್ದರೆ ಹೇಗಿರುತ್ತಿತ್ತು? ದೀಕ್ಷಾಸ್ನಾನ ಹೇಗೆ ತೆಗೆದುಕೊಂಡರು ಅವರು? ಹೊಸ ಒಡಂಬಡಿಕೆಯ ಪ್ರಕಾರ ಕ್ರಿಸ್ತರು ಆಚರಿಸಬೇಕಾದ ಎರಡು ಕ್ರಮಗಳು ಇರುತ್ತದೆ. ಮೊದಲನೆಯದು ದೀಕ್ಷಾಸ್ನಾನ, ಎರಡನೆಯದು ರೊಟ್ಟಿ ದ್ರಾಕ್ಷಿರಸ.
ದೀಕ್ಷಾಸ್ನಾನ ಎಂಬುದು ಹಳೆಯ ಜೀವಿತವನ್ನು ಸಮಾಧಿ ಮಾಡಿ ಹೊಸದಾಗಿ ದೇವರಲ್ಲಿ ಮತ್ತೆ ಹುಟ್ಟುವುದಕ್ಕೆ ಸಾಕ್ಷಿಯಾಗಿ ಮಾಡುವುದಕ್ಕೆ ಒಂದು ಪದ್ಧತಿ. ಯೇಸು ಪುನರುತ್ಥಾನ ಹಾಗೆ ಮಹಿಮೆಯುಳ್ಳ ಜೀವಿತವನ್ನು ಕಳೆಯುವುದಕ್ಕೆ ನೀರಿನಿಂದ ಮೇಲಕ್ಕೆ ಎತ್ತುವುದರ ಮೂಲಕ ನಾವು ಅದನ್ನು ಕಲಿತುಕೊಳ್ಳುತ್ತೇವೆ. ಅಂತಹ ದೀಕ್ಷಾಸ್ನಾನ ಹಳೆಯ ಒಡಂಬಡಿಕೆಯಲ್ಲಿ ಇಲ್ಲ. ದೀಕ್ಷಾಸ್ನಾನದ ಕುರಿತು ಹಳೆಯ ಒಡಂಬಡಿಕೆಯಲ್ಲಿ ಬರೆಯಲ್ಪಡಲಿಲ್ಲ. ಇಲ್ಲದೆ ಹೋದರೂ ಬೈಬಲ್ ಚರಿತ್ರೆಯಲ್ಲಿ ಇದನ್ನು ಸೂಚಿಸುವ ಕೆಲವು ಘಟನೆಗಳು ಇದ್ದಾವೆ. ನಾವು ಮುಂದೆ ಮಾತನಾಡಿಕೊಂಡೆವು. ಯಹೂದಿಯಲ್ಲಿ ಚುವಾ ಎಂಬ ಆಚರಣೆವಿದೆ, ಆಚರಣೆ ಕೂಡ ಮಾಡುತ್ತಾರೆ. ಅದು ಕೂಡ ದೀಕ್ಷಾಸ್ನಾನದ ಹಾಗೆಯೇ ಸ್ನಾನ ಆಚಾರಗಳು, ಶುದ್ಧೀಕರಣಕ್ಕೂ ಕೂಡ ಸ್ನಾನ ಆಚಾರಗಳನ್ನು ಬಳಸಿದರು. ಅದು ಕೂಡ ದೀಕ್ಷಾಸ್ನಾನಕ್ಕೆ ಪರೋಕ್ಷವಾಗಿದೆ. ಯಹೂದಿಯರ ಮಿಕ್ವಾ ಎಂಬ ಆಚಾರವಿದೆ. ಅನ್ಯರು ಯಹೂದಿಗಳಾಗಿ ಬದಲಾಯಿಸಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವಂತಹದೇ ಮಿಕ್ವಾ ಆಚರಣೆ. ಅದು ಕೂಡ ದೀಕ್ಷಾಸ್ನಾನದ ಹಾಗೆಯೇ. ಅಂತಹ ಆಚಾರವೇ ಇನ್ನು ಧರ್ಮಶಾಸ್ತ್ರದ ವಿಷಯದಲ್ಲಿ ಪರಿಶುದ್ಧ ಜಲ ಶುದ್ಧೀಕರಣ ಆಚರಣೆಗಳು ದೀಕ್ಷಾಸ್ನಾನಕ್ಕೆ ಮುಂದೆ ಬಳಸಿದರು. ಇಂತಹ ಎಲ್ಲವೂ ಕೂಡ ಇದ್ದಾವೆ. ಅವು ಎಲ್ಲವೂ ಪರೋಕ್ಷವಾಗಿ ಇದ್ದಾವೆ, ಆದರೆ ನೇರವಾಗಿ ದೀಕ್ಷಾಸ್ನಾನವಲ್ಲ, ನೇರವಾದ ದೀಕ್ಷಾಸ್ನಾನವಲ್ಲ. ಹಾಗೆಯೇ ಬೈಬಲ್ನಲ್ಲಿ ಕೆಲವು ಸಂದರ್ಭಗಳು ಮೊದಲಿನಿಂದಲೇ ಬರೆಯಲ್ಪಟ್ಟಿವೆ, ಮೊದಲಿನಿಂದಲೇ ಸೂಚಿಸಲ್ಪಟ್ಟಿವೆ. ಹಾಗೆ ಸೂಚಿಸುವ ವಿಷಯಗಳು ಕೂಡ ಇವೆ. ಬೈಬಲ್ನಲ್ಲಿ ಆದಿಕಾಂಡದಲ್ಲಿ ಬರೆಯಲ್ಪಟ್ಟಿದೆ. ಅದೇ ಒಂದು ಪೇತ್ರನು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದನೇ ವಾಕ್ಯದಲ್ಲಿ ಪೇತ್ರನು ಕೂಡ ಅದನ್ನೇ ಪ್ರಸ್ತಾಪಿಸಿದನು. ನೋಹನ ಕಾಲದಲ್ಲಿ ಎಂಟೇ ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು. ಈ ನೀರು ನಿಮ್ಮನ್ನು ರಕ್ಷಿಸುವಂತಹ ದೀಕ್ಷಾಸ್ನಾನವನ್ನು ಸೂಚಿಸುತ್ತದೆ. ಅದು ನಮಗೆ ವಾಕ್ಯದ ಮುಖಾಂತರ ಅರ್ಥವಾಗುತ್ತದೆ. ಜಲಪ್ರಳಯದಲ್ಲಿ ನೀರಿನ ಮೂಲಕ ರಕ್ಷಿಸಲ್ಪಟ್ಟವರು ಎಂಟೇ ಜನ. ಹೇಗೆ ರಕ್ಷಿಸಲ್ಪಟ್ಟರು ಎಂದು ದೀಕ್ಷಾಸ್ನಾನಕ್ಕೆ ಗುರುತಾಗಿ ಪೇತ್ರನು ಹೇಳಿದನು. ಹಾಗೆ ನೀರಿನಿಂದ ರಕ್ಷಣೆಯಾಗಬೇಕು ಎಂದು ಪೇತ್ರನು ಹೇಳುತ್ತಿದ್ದ ಸಂದರ್ಭ, ಅದಕ್ಕೆ ನೋಹನಿಗೆ ನೀರಿನಿಂದ ರಕ್ಷಿಸಲ್ಪಟ್ಟನು ಎಂದು ಬಳಸಿದರು. ಅದು ಆತ್ಮಿಕವಾಗಿ ಬಳಸಿದನು, ಅದು ನೇರ ದೀಕ್ಷಾಸ್ನಾನವಲ್ಲ. ಒಂದು ಪೇತ್ರನು ಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದ ಪ್ರಕಾರ ಆ ನೀರಿಗೆ ಅನುರೂಪವಾದ ದೀಕ್ಷಾಸ್ನಾನವು ಯೇಸು ಕ್ರಿಸ್ತನ ಪುನರುತ್ಥಾನದ ಮೂಲಕ ಈಗ ನಮ್ಮನ್ನು ರಕ್ಷಿಸುತ್ತದೆ. ಅದು ಮೈ ಕೊಳೆಯನ್ನು ಹೋಗಲಾಡಿಸುವಂಥದ್ದಲ್ಲ ಈ ದೀಕ್ಷಾಸ್ನಾನ. ಅಷ್ಟೇ ಅಲ್ಲ, ಪೌಲನು ಕೂಡ ಮತ್ತೊಂದು ಸಂದರ್ಭವನ್ನು ಪ್ರಸ್ತಾಪಿಸಿದನು. ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಒಂದು ಎರಡನೇ ವಾಕ್ಯಗಳ ಪ್ರಕಾರ, ನಮ್ಮ ಪಿತೃಗಳೆಲ್ಲರೂ ಮೇಘದ ನೆರಳಿನಲ್ಲಿದ್ದರು, ಅವರೆಲ್ಲರೂ ಸಮುದ್ರವನ್ನು ದಾಟಿ ಹೋದರು. ಅವರೆಲ್ಲರೂ ಮೋಶೆಯ ಶಿಷ್ಯರಾಗುವುದಕ್ಕಾಗಿ ಮೇಘದಲ್ಲಿಯೂ ಸಮುದ್ರದಲ್ಲಿಯೂ ದೀಕ್ಷಾಸ್ನಾನವನ್ನು ಹೊಂದಿದರು. ಅವರೆಲ್ಲರೂ ನೇರವಾಗಿ ದೀಕ್ಷಾಸ್ನಾನ ಹೊಂದಲಿಲ್ಲ.
ದೇವರ ರಕ್ಷಣೆಯ ಮುಖಾಂತರ ಮೇಘದ ನೆರಳಿನಲ್ಲಿ ಅವರೆಲ್ಲರೂ ಸಮುದ್ರವನ್ನು ದಾಟಿದರು. ಮೋಶೆಯು ಕೆಂಪು ಸಮುದ್ರದಲ್ಲಿ ಅವರೆಲ್ಲರನ್ನು ನಡೆಸಿದನು. ದೇವರ ಮಹಿಮೆಯಾದ ಮೇಘವನ್ನು ಅನುಸರಿಸಿದರು. ಅದನ್ನು ಹೋಲಿಸಿ ಪೌಲನು ಹೇಳುತ್ತಾನೆ. ದೀಕ್ಷಾಸ್ನಾನದ ಬಗ್ಗೆ ಕುರಿತು ಇನ್ನೊಂದು ಸಂದರ್ಭ ಯೋನ ಗ್ರಂಥದಲ್ಲಿ ಕಂಡುಬರುವ ಯೋನನ ಕಥೆಯಲ್ಲಿ ನಾವು ಅದನ್ನು ನೋಡುತ್ತೇವೆ. ಯೋನ ಪ್ರವಾದಿಯನ್ನು ರಕ್ಷಿಸುವ ಒಂದು ದೊಡ್ಡ ಮೀನಿನ ಮೂಲಕ ದೇವರು ದೇವರು ಒಂದು ಬಗೆಯ ಪುನರುತ್ಥಾನವನ್ನು ಕೊಟ್ಟರು. ಯೋನ ಅದನ್ನೇ ಪ್ರಕಟಿಸಿದನು. ಯೋನ ಗ್ರಂಥ ಎರಡನೇ ಅಧ್ಯಾಯ ಐದು ಆರನೇ ವಾಕ್ಯದ ಪ್ರಕಾರ ಆ ಪ್ರಸ್ತಾಪನೆ ನಮಗೆ ಕಾಣಿಸುತ್ತದೆ. ಅನಂತರ ಯೇಸು ಕ್ರಿಸ್ತನು ಕೂಡ ಆ ವಿಷಯವನ್ನು ತನ್ನ ಸ್ವಂತ ವಿಷಯಕ್ಕೆ ಅನ್ವಯಿಸಿಕೊಂಡು ಹೇಳಿದರು. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೊಂಬತ್ತು ಮೂವತ್ತನೇ ವಾಕ್ಯದ ಪ್ರಕಾರ ಹಾಗೆ ಯೋನನ ಹಾಗೆ ಯೋನ ರಕ್ಷಣೆ ಹೊಂದಿದನು ಎಂದು ನಾವು ನೋಡುತ್ತೇವೆ. ಅಷ್ಟೇ ಅಲ್ಲ, ಬೈಬಲ್ನಲ್ಲಿ ನೀರು ಬಹಳ ಮುಖ್ಯವಾದ ಸಂಕೇತವಾಗಿದೆ. ನೋಹ ಮತ್ತು ಅವನ ಕುಟುಂಬದವರೆಲ್ಲರೂ ಪ್ರಳಯದಿಂದ ರಕ್ಷಿಸಲ್ಪಟ್ಟರು. ಮೋಶೆಯ ಮುಖಾಂತರ ಇಸ್ರಾಯೇಲರು ಕೆಂಪು ಸಮುದ್ರದ ಮೂಲಕ ನಡೆದು ನಂಬಿಕೆಯಿಂದ ರಕ್ಷಿಸಲ್ಪಟ್ಟರು. ಯೆಹೋಶುವನ ಕಾಲದಲ್ಲಿ ಇಸ್ರಾಯೇಲರು ಯೋರ್ದನ್ ಹೊಳೆಯ ಮೂಲಕ ವಾಗ್ದಾನ ಭೂಮಿಗೆ ಪ್ರವೇಶಿಸಿದರು. ಎಲೀಷನ ಆರೋಹಣದ ನಂತರ ಅವರು ತಮ್ಮ ಸೇವೆಯನ್ನು ಪ್ರಾರಂಭಿಸಿದ್ದು ಯೋರ್ದನ್ ನೀರಿನ ಮೂಲಕ. ಇಂತಹ ಸಂದರ್ಭಗಳು, ರಕ್ಷಣೆಯ ವಿಷಯಗಳು, ಯಹೂದಿ ಆಚಾರಗಳು ಇವು ಎಲ್ಲವೂ ಕೂಡ ಪರೋಕ್ಷವಾಗಿ ಕಾಣಿಸುತ್ತವೆ. ಅವೆಲ್ಲವೂ ಪರೋಕ್ಷವಾಗಿ ಹಳೆಯ ಒಡಂಬಡಿಕೆಯಲ್ಲಿ ಇದ್ದಾವೆ. ಹಾಗೆ ಪರೋಕ್ಷವಾಗಿ ಪ್ರಸ್ತಾಪಿಸಿದರೂ ಕೂಡ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ನೇರವಾಗಿ ದೀಕ್ಷಾಸ್ನಾನ ಎಂಬ ಒಂದೇ ಒಂದು ವಿಷಯದೊಂದಿಗೆ ದೀಕ್ಷಾಸ್ನಾನ ಎಂಬ ಒಂದೇ ಒಂದು ಕಾರ್ಯದ ಮುಖಾಂತರ ಎಲ್ಲವನ್ನು ನೆರವೇರಿಸಿದನು. ದೀಕ್ಷಾಸ್ನಾನ ಎಂಬುದು ನೀರಿನ ಮೂಲಕ ಹೊಂದುವುದು ಪ್ರಾರಂಭಿಸಿದರು. ದೀಕ್ಷಾಸ್ನಾನ ಎಂಬುದು ಹಳೆಯ ಒಡಂಬಡಿಕೆಗಿಂತ, ಈಗ ಶುದ್ಧೀಕರಣ ಕಾರ್ಯಕ್ರಮಗಳಿಗಿಂತ, ಇವುಗಳಿಗಿಂತ ಮಹತ್ತರವಾಗಿ ಮಾಡಿದರು. ಈಗ ದೀಕ್ಷಾಸ್ನಾನ ಎಂಬುದು ತುಂಬ ಪ್ರಾಮುಖ್ಯತೆಯಾಗಿರುತ್ತದೆ. ದೀಕ್ಷಾಸ್ನಾನಕ್ಕೆ ಹೋಲಿಸಿದರೆ ಯಾವುದೂ ಕೂಡ ಕೆಲಸ ಮಾಡುವುದಿಲ್ಲ, ಯಾವುದೂ ಕೂಡ ಕೆಲಸಕ್ಕೆ ಬರುವುದಿಲ್ಲ. ಅಷ್ಟೊಂದು ಉತ್ತಮವಾದ ಪ್ರಯೋಜನಕರವಾದ ದೀಕ್ಷಾಸ್ನಾನವನ್ನು ಯೋಹಾನನು ಪ್ರಾರಂಭಿಸಿದರು. ದೀಕ್ಷಾಸ್ನಾನ ಕೊಡುವ ಯೋಹಾನನು ನೀರಿನಿಂದ ದೀಕ್ಷಾಸ್ನಾನ, ಪಶ್ಚಾತ್ತಾಪ, ಬದಲಾಗುವ ಮನಸ್ಸು, ಪಾಪ ಕ್ಷಮಾಪಣೆ ಬಗ್ಗೆ ಪ್ರಕಟಿಸಿ ದೀಕ್ಷಾಸ್ನಾನ ಕೊಟ್ಟರು. ಯೇಸು ಕ್ರಿಸ್ತನ ನಂತರ ಪ್ರತಿ ವಿಶ್ವಾಸಿ ಕೂಡ ಪಾಪವನ್ನು ಬಿಟ್ಟು ಪಶ್ಚಾತ್ತಾಪ ಹೊಂದಿ ಬದಲಾದ ಮನಸ್ಸಿನೊಂದಿಗೆ ಕ್ರಿಸ್ತನಲ್ಲಿ ನಂಬಿಕೆಯನ್ನು ತೋರಿಸುವುದಕ್ಕೆ ನೀರಿನಲ್ಲಿ ದೀಕ್ಷಾಸ್ನಾನ ತೆಗೆದುಕೊಳ್ಳುತ್ತಿದ್ದಾರೆ. ಹಳೆಯ ಒಡಂಬಡಿಕೆಯಲ್ಲಿ ದೀಕ್ಷಾಸ್ನಾನ ಎಂಬ ವಿಷಯವು ಇಲ್ಲದಿದ್ದರೂ, ಅಲ್ಲಲ್ಲಿ ಪರೋಕ್ಷವಾಗಿ ಇದ್ದರೂ ಕೂಡ ಹಾಗೆ ಇರುವುದನ್ನು ಒಂದು ವಿಧವಾಗಿ ನೇರವಾಗಿ ತೆಗೆದುಕೊಂಡು ಬಂದರು. ಅವುಗಳಿಗಿಂತ ಮಹತ್ತರವಾಗಿ, ಅವುಗಳಿಗಿಂತ ಮೇಲಾಗಿ, ಅವುಗಳಿಗೆ ಒಂದೇ ಒಂದು ಪರಿಹಾರ, ಶಾಶ್ವತವಾದ ಪರಿಹಾರ ಈ ದೀಕ್ಷಾಸ್ನಾನ. ಅದಕ್ಕೆ ಈ ದೀಕ್ಷಾಸ್ನಾನ ಎಂಬುದು ಅಷ್ಟೊಂದು ಪ್ರಾಮುಖ್ಯತೆಯಾಗಿದೆ. ಈ ಐದು ಪ್ರಶ್ನೆಗಳಿಗೆ ನಿಮಗೆ ಉತ್ತರ ದೊರಕಿತು, ಅದು ನಿಮಗೆ ಅರ್ಥವಾಗಿದೆ ಎಂದು ನಾನು ತಿಳಿದಿದ್ದೇನೆ. ದೀಕ್ಷಾಸ್ನಾನದ ಸಂದೇಹಗಳೆಲ್ಲ ನಿಮಗೆ ಪರಿಪೂರ್ಣವಾಗಿ ತಿಳಿದಿದೆ ಎಂದು ನಾನು ಭಾವಿಸುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.